ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಕಲಿ ಅಂಕಪಟ್ಟಿ ಸೃಷ್ಟಿಸಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ನೇಮಕಾತಿಯಲ್ಲಿ ನಿಯಮ ಬಾಹಿರವಾಗಿ ಆಯ್ಕೆ ಮಾಡಿ ಕರ್ತವ್ಯ ಲೋಪವೆಸಗಿರುವ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಶ್ರೀನಿವಾಸ ಬಾಳವಾಲೆ ಅವರು ಇವರನ್ನು ಸೇವೆಯಿಂದ ವಜಾ ಮಾಡಬೇಕು ಎಂದು ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಸಾರ್ವಾಡ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಶ್ರೀನಿವಾಸ ಬಾಳವಾಲೆ ಅವರು ಅಂಗನವಾಡಿ ಸಹಾಯಕಿಯರ ಅಂಕಪಟ್ಟಿ ಅಂತಿಮಗೊಳಿಸುವ ಮುಂಚಿತವಾಗಿಯೇ ಅಭ್ಯರ್ಥಿಗಳಿಂದ ಮೂಲ ದಾಖಲಾತಿಗಳನ್ನು ಪಡೆದು ಕೆಲವು ನಕಲಿ ಅಂಕಪಟ್ಟಿ ಅನುಮಾನಾಸ್ಪದವಾಗಿ ಕಂಡುಬಂದಲ್ಲಿ ಅವುಗಳನ್ನು ತಾಲೂಕಾ ಮಟ್ಟದ ಅಥವಾ ಜಿಲ್ಲಾ ಮಟ್ಟದ ಸಮಿತಿಗೆ ಗಮನಕ್ಕೆ ತಂದು ಅಂತಿಮ ಆಯ್ಕೆ ಪೂರ್ಣಗೊಳಿಸಬಹುದಾಗಿತ್ತು. ಆದರೆ ಹಾಗೆ ಮಾಡದೆ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿ ಸಭೆಯಲ್ಲಿ ಇವರು ದಾಖಲಾತಿಗಳನ್ನು ಪರಿಶೀಲಿಸದೆ ಅನರ್ಹ ಅಭ್ಯರ್ಥಿಗಳಿಂದ ಹಣ ಪಡೆದು ಅರ್ಹವಲ್ಲದವರನ್ನ ಆಯ್ಕೆ ಮಾಡಿ ಆಯ್ಕೆ ಪಟ್ಟಿಯನ್ನು ಅಂತಿಮಗೊಳಿಸಿರುವುದು ನಿಯಮ ಬಾಹಿರವಾಗಿದೆ. ಈ ಕೂಡಲೇ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ನೇಮಕಾತಿಯಲ್ಲಿ ಒಂದು ನಕಲಿ ಅಂಕಪಟ್ಟಿಗಳನ್ನು ಸೃಷ್ಟಿ ಮಾಡಿ ಮತ್ತು ಕಲರ್ ಜೆರಾಕ್ಸ್ ಅಂದರೆ ಡೂಪ್ಲಿಕೇಟ್ ಅಂಕಪಟ್ಟಿಗಳನ್ನು ನೀಡಿ ಇವತ್ತು ಕೆಲವಂಥ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿರ್ತಾರೆ. ಯಾಕಂದರೆ ಇವತ್ತು ಈಗಾಗಲೇ ನಾವು ಒಟ್ಟು ಅರವತ್ತೇಳು ಜನರನ್ನು ಒಂದೇನಪ್ಪ ಅಂದರೆ ಸಹಾಯಕಿಯರ ಮತ್ತು ಒಂದು ಹುದ್ದೆಗೆ ನೇಮಕಾತಿಯನ್ನು ಮಾಡಿಕೊಂಡಿರ್ತಾರೆ. ಅದರಲ್ಲಿ ಸುಮಾರು ಹತ್ತಕ್ಕಿಂತಲೂ ಅಧಿಕ ಈಗಾಗಲೇ ನಾನು ನಾಲ್ಕು ಅಭ್ಯರ್ಥಿಗಳ ಒಂದು ಅಂಕಪಟ್ಟಿ ಮತ್ತು ಆನ್ಲೈನ್ ಮುಖಾಂತರ ಹಾಕಿರುವಂಥ ಅರ್ಜಿ ಸಲ್ಲಿಸುವಂಥ ಎಲ್ಲ ದಾಖಲೆಗಳನ್ನು ತಮ್ಮ ಮುಂದೆ ಕೊಡ್ತೇನೆ. ಇವತ್ತು ಒಂದು ಅಭ್ಯರ್ಥಿ ಆಯ್ಕೆ ಬೇಕಾದರೆ ತಾಲೂಕು ಮಟ್ಟದಲ್ಲಿ ದಾಖಲಾತಿ ಪರಿಶೀಲನಾ ಸಮಿತಿ ಅಂತ ಇರ್ತದೆ. ಆ ದಾಖಲಾತಿ ಪರಿಶೀಲನಾ ಸಮಿತಿ ಎಲ್ಲ ದಾಖಲೆಗಳನ್ನು ಒಂದು ಪರಿಶೀಲನೆ ಮಾಡಿದ ಮೇಲೆ ಮುಂದೆ ಆಯ್ಕೆ ಸಮಿತಿ, ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯಲ್ಲಿ ಆಯ್ಕೆ ಮಾಡ್ತಾರೆ. ಆದರೆ ಇಲ್ಲಿರ್ತಕ್ಕಂಥ ಸಿ ಡಿ ಪಿ ಅವರು ಅವರೇ ಖುದ್ದು ನಕಲಿ ಅಂಕಪಟ್ಟಿಗಳನ್ನು ಸೃಷ್ಟಿ ಮಾಡಿ ಅದನ್ನು ಆಯ್ಕೆ ಸಮಿತಿಗೆ, ಅಂದರೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಆಯ್ಕೆ ಸಮಿತಿಗೆ ತಪ್ಪು ಮಾಹಿತಿಗಳನ್ನು ನೀಡಿ ತಪ್ಪು ಮಾಹಿತಿಗಳನ್ನು ನೀಡಿ ಒಂದು ಆಯ್ಕೆ ಮಾಡೋ ಆಯ್ಕೆಯನ್ನು ಮಾಡಿರ್ತಾರೆ. ಇದರಲ್ಲಿ ಸಂಪೂರ್ಣವಾಗಿ ಸಿ ಡಿ ಪಿ ಅವರ ಒಂದು ಪಾತ್ರ ಎದ್ದು ಕಾಣ್ತದೆ ಸರ್. ಈಗಾಗಲೇ ಗೇಸುದಾರ್ ಕಾಲನಿಯಲ್ಲಿ ಕಾಲನಿಯ ಅಂಗನವಾಡಿ ಕೇಂದ್ರದ ಆಯ್ಕೆಯಾದಂಥ ಅಭ್ಯರ್ಥಿ ಆನ್ಲೈನಲ್ಲಿ ಬರೆದಿರುವ ಎಸ್ ಎಸ್ ಎಲ್ ಸಿ ಅಂಕಗಳು ಐದುನೂರ ಮೂವತ್ತೈದು ಅಂತ ಇರ್ತದೆ. ಆದರೆ ತೆಗೆದು ನೋಡಿದಂಥ ಅಂಕಪಟ್ಟಿಯಲ್ಲಿ ಮುನ್ನೂರ ಹತ್ತು. ಈಗಾಗಲೇ ಅದರ ದಾಖಲೆಗಳನ್ನು ಇಲ್ಲ ಇದೆ ಈಗಾಗಲೇ ಅದರದ ಎಲ್ಲ ದಾಖಲೆಗಳನ್ನು ಅಭ್ಯರ್ಥಿಗಳ ದಾಖಲಾತಿ ಮತ್ತು ಎಲ್ಲನೂ ಸಹ ತಮ್ಮ ಮುಂದೆ ತೋರಿಸ್ತೇನೆ. ಮತ್ತು ಎರಡನೇದಾಗಿ ಈಗ ಬುಡಜಂಗಮ ಅಂಗನವಾಡಿ ಅಂಗನವಾಡಿ ಕೇಂದ್ರದಲ್ಲಿ ಅಲ್ಲಿ ಒಬ್ಬರು ಸಹಾಯಕಿಯಾಗಿ ಆಯ್ಕೆ ಮಾಡ್ತಾರೆ. ಅವರು ಆನ್ಲೈನಲ್ಲಿ ಸಲ್ಲಿಸಿರುವಂಥ ಅಂಕಪಟ್ಟಿ ಅದು ಮೂಲ ಅಂಕಪಟ್ಟಿನೇ ಅಲ್ಲ, ಅದು ಕಲರ್ ಜೆರಾಕ್ಸ್ ಆಗ್ಯದ, ಇದು ಸಹ ಇದರಲ್ಲಿ ಅದ. ಆದರೆ ಸಹ ಇದು ಆಮೇಲೆ ಮೂರನೇದು ಕಟಕ್ಪುರ ಅಂಗನವಾಡಿ ಕೇಂದ್ರದಲ್ಲಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿ ಅದನ್ನೂ ಸಹ ನಕಲಿ ಅಂಕಪಟ್ಟಿ, ಅಂಕಪಟ್ಟಿನೇ ಅಲ್ಲ ಅದು. ಏನಪ್ಪ ಅಂದರೆ ಎಸ್ ಎಸ್ ಎಲ್ ಸಿ ಬೋರ್ಡಲ್ಲಿ ನಾವು ಇದು ಮಾಡಿದಾಗ ಎಸ್ ಎಸ್ ಎಲ್ ಸಿ ಬೋರ್ಡಲ್ಲಿ ಅದು ರಿಜಿಸ್ಟ್ರೇಷನೇ ಇರೋದಿಲ್ಲ ಒಂದು. ಇನ್ನೊಂದೇನಪ್ಪ ಅಂದರೆ ಮತ್ತೊಂದು ಈಶ್ವರ ನಗರದ ಅಂಗನವಾಡಿ ಕೇಂದ್ರದಲ್ಲಿ ಆಯ್ಕೆಯಾಗಂಥ ಅಭ್ಯರ್ಥಿ ಅವರು ಆನ್ಲೈನಲ್ಲಿ ಹಾಕಿರುವ ಅಂಕಪಟ್ಟಿ ಐದು ನೂರ ಇಪ್ಪತ್ತ್ಮೂರು, ಅದು ಇರ್ತ ಒರಿಜಿನಲ್ ಆಗಿರ್ತಕ್ಕಂಥ ಎಷ್ಟು ಮಾರ್ಕ್ಸ್ ಇರ್ತದೆ ಅಂದ್ರೆ ನಾಲ್ಕುನೂರ ತೊಂಬತ್ತೇಳು ಇರ್ತದೆ. ಆದರೆ ಇವರು ಐದುನೂರ ತೊಂಬತ್ತ್ಮೂರು ಅಂತೇಳಿ ತಿದ್ದಿ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.